ನಮಸ್ತೆ ಎಲ್ರಿಗೂ. ಇದು ಮಂಗಳಗೌರಿ ಪೂಜೆ ಮಾಡಿದ್ದೀನಿ ನಾನು, ಶ್ರಾವಣ ಮಾಸದಲ್ಲಿ ಬರೋದು. ನನಗೆ ಮೊದಲನೇ ಗೌರಿ ಹಬ್ಬಕ್ಕೆ ನಮ್ಮಮ್ಮ ಇದು ಬಾಗಿನ ಥರ ಕೊಟ್ಟಿದ್ದರು. ನಮ್ಮ ಅತ್ತೆ ಮನೆ ಕಡೆ ಏನು ಮಂಗಳಗೌರಿ ಪೂಜೆ ಇಲ್ಲ. ನಾನು ಹಾಗೆ ಶ್ರಾವಣ ಮಾಸದಲ್ಲಿ ಗೌರಿನ ಇಟ್ಬಿಟ್ಟು ಮಂಗಳವಾರ ಪೂಜೆ ಮಾಡ್ತೀನಿ. ನಮ್ಮ ಹಸ್ಬೆಂಡು ತೋಟಕ್ಕೆ ಹೋಗಿದ್ರು ಇವತ್ತು, ಅಲ್ಲಿ ನರಿಗಳು ಬಂದಿತ್ತಂತೆ. ಅದಕ್ಕೆ ಅವರು ಫೋಟೋ ತೊಗೊಂಡಿದ್ರು. ನಾನು ನಿಮಗೂ ಎಲ್ರಿಗೂ ತೋರಿಸೋಣ ಅಂದ್ಕೊಂಡು ಇದನ್ನು ಶೇರ್ ಮಾಡಿದ್ದೀನಿ. ಸಂಜೆ ಈವ್ನಿಂಗ್ಗೆ ಮಳೆ ಬರ್ತಾ ಇತ್ತು, ಏನಾದರೂ ತಿನ್ಬೇಕನ್ಸುತ್ತಲ್ಲ ರೈನಿ ಸೀಸನ್ ಅಂದರೆ. ಕಡಲೆಕಾಯಿ ಬೇಯಿಸ್ಕೊಂಡಿದ್ದೆ ಉಪ್ಪು ಹಾಕ್ಕೊಂಡು,
ಮತ್ತು ಕಾರ್ನ್ ಬೇಯಿಸ್ಕೊಂಡೆ. ಕಾರ್ನ ಬೇಯಿಸ್ಕೊಂಡಿರೋದಕ್ಕೆ ನಾನು
ಮನೇಲೇ ಗ್ರೀನ್ ಚಟ್ನಿ ಮಾಡ್ಕೊತೀನಿ ಗುಡ್ಗಾರ ಅಂತ. ಅದನ್ನು ಹಚ್ಕೊಂಡ್ಬಿಟ್ಟು ನಾನು ಅದನ್ನು ಇಟ್ಟಿದ್ದೆ. ಅದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮನೆಯವರೆಲ್ಲರಿಗೂ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. You in next vlog.